ರಾಜ್ಯ ಮಟ್ಟದ ಕರಾವಳಿಯಲ್ಲಿ ಹವಾಮಾನ ವೈಪರೀತ್ಯದಿಂದ ಮೀನುಗಾರಿಕೆ ಸ್ಥಗಿತಗೊಂಡಿದೆ. ಇನ್ನೇನು ಮೀನುಗಾರಿಕೆ ನಿಷೇಧ ಅವಧಿಗೆ ಕೆಲ ದಿನವಿರುವಾಗಲೇ ಹವಾಮಾನ ಇಲಾಖೆಯಿಂದ ಸಂದೇಶ ರವಾನೆಗೊಂಡಿರುವುದು ಮೀನುಗಾರರನ್ನ ಕಂಗೆಡಿಸಿದೆ.
ರಾಜ್ಯದ ಬಂದರುಗಳಲ್ಲಿ ಕಳೆದ ಕೆಲವು ದಿನಗಳಿಂದ ಮೀನುಗಾರಿಕೆ ಚಟುವಟಿಕೆ ಕಾಣಿಸುತ್ತಿಲ್ಲ. ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗುವ ಸಾಧ್ಯತೆಯ ಬಗ್ಗೆ ಹವಾಮಾನ ಇಲಾಖೆ ಈಗಾಗಲೇ ಎಚ್ಚರಿಕೆ ನೀಡಿದೆ. ಮೇ ಹದಿನೆಂಟರಿಂದ ಇಪ್ಪತ್ತೆರಡರವರೆಗೆ ಕಡಲ ಮಕ್ಕಳು ಮೀನುಗಾರಿಕೆಗೆ ತೆರಳದಂತೆ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಹೀಗಾಗಿ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ, ಬೇಲೆಕೇರಿ, ತದಡಿ, ಹೊನ್ನಾವರ, ಭಟ್ಕಳ ಸೇರಿದಂತೆ ಇತರೆಡೆ ಮೀನುಗಾರಿಕಾ ಯಾಂತ್ರಿಕ ದೋಣಿಗಳು ಬಂದರಿನಲ್ಲಿ ಲಂಗರು ಹಾಕಿವೆ. ಮೀನುಗಾರಿಕೆ ನಡೆಸುತ್ತಿದ್ದ ಬೋಟುಗಳು ಕೂಡ ಬಂದರಿನತ್ತ ಆಗಮಿಸಿವೆ. ಮೀನುಗಾರಿಕೆ ನಿಷೇಧ ಅವಧಿಗೆ ಇನ್ನೂ ಕೆಲವು ದಿನ ಇರುವಾಗಲೇ ಈ ರೀತಿ ಹವಾಮಾನ ವೈಪರೀತ್ಯ ಉಂಟಾಗಿರುವುದು ಮೀನುಗಾರರನ್ನ ಕಂಗೆಡಿಸಿವೆ.
Government of India Meteorological Department ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನಿಂದ ಈಗಾಗಲೇ ನಮಗೆ ಟ್ವೆಂಟಿಯತ್ತಿಂದ ಟ್ವೆಂಟಿ ಸೆಕೆಂಡ್, ಅಂದರೆ ಇವತ್ತಿಂದ ಮೂರು ದಿನ ವಾರ್ನಿಂಗ್ ಬಂದಿದೆ. ವಿಂಡ್ ಸ್ಪೀಡ್ ಮತ್ತು ವೇವ್ ಆ್ಯಕ್ಷನ್ ತುಂಬ ಇರೋದ್ರಿಂದ ಎಲ್ಲ ಫಿಶರ್ಮೆನ್ ಕೂಡ ವಾರ್ನಿಂಗ್ ಕೊಡೋದಕ್ಕೆ ತಿಳಿಸಿದ್ದಾರೆ. ಅದೇ ರೀತಿ ನಾವು ಈಗಾಗಲೇ ಎಲ್ಲ ಫಿಶರ್ಮೆನ್ಗೆ ಯೂನಿಯನ್ ಮುಖಾಂತರ, ಸೊಸೈಟಿ ಮುಖಾಂತರ ಹಾಗೂ ವಾಟ್ಸಪ್ ಗ್ರೂಪ್ಸ್ ಮುಖಾಂತರ ಯಾವುದೇ ಕಾರಣಕ್ಕೂ ಮೀನುಗಾರಿಕೆಗೆ ಹೋಗಬಾರ್ದು ಅಂತೇಳಿ ವಾರ್ನ್ ಮಾಡಿದ್ದೀವಿ. ಅದರಂತೆ ಮೀನುಗಾರರು ಕೂಡ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ.
ಸರ್, ಈಗ ಮಳೆ ತುಂಬ ಆಗುವ ಸಾಧ್ಯತೆ ಇದೆ.
ಹೌದು, ಮಳೆ ವಾರ್ನಿಂಗ್ ಕೂಡ ಇದೆ. ಫಿಶರ್ಮೆನ್ಗೆ ಮಳೆಗಿಂತ ಜಾಸ್ತಿ ವೇವ್ ತುಂಬ ಎಫೆಕ್ಟ್ ಆಗುತ್ತೆ, ವೇವ್ ಮತ್ತು ವಿಂಡ್. ಸೊ ಅದು ವಾರ್ನಿಂಗ್ ಇರೋದ್ರಿಂದ ನಾವು ಫಿಶ್ ಫಿಶಿಂಗ್ ಹೋಗಬಾರ್ದು ಅಂತೇಳಿ ಈಗಾಗಲೇ ವಾರ್ನಿಂಗ್ ಕೊಟ್ಟಿದ್ವಿ ಮತ್ತು ಪೇಪರಲ್ಲಿ ಕೂಡ ಹಾಕಿದ್ವಿ. ಆದ್ದರಿಂದ ಹೋಗಿ ಹೋಗೋದಿಲ್ಲ ಅವರು. ಹೌದೌದು, ಎಲ್ಲ ಈಗ ಹಾರ್ಬರಲ್ಲಿ ಬಂದಿದ್ದಾರೆ. ಇವತ್ತೊಂದು ಸ್ವಲ್ಪ ಇದೆ, ಒಂದು ಐದು ಬೋಟು ಇವತ್ತು ಬರ್ತಾ ಇದೆ ಅಂತ ಒನ್ ಅವರ್ದಲ್ಲಿ.
ಯಾವುದು?
ಅವರು ಅಂದರೆ ತೀರಾ ಕ್ಲಿಯರ್ ಇದ್ದರೆ ಸ್ಕೈ ಇಲ್ಲೇ ಹತ್ತಿರದಲ್ಲೇ ಹೋಗಿ ಬರ್ತಾರೆ.
ಹಾಂ.
ಹೌದು, ವಾಯುಭಾರ ಕುಸಿತ ಆಗಿದೆ. ಅದು ಸೈಕ್ಲೋನ್ ಕನ್ವರ್ಟ್ ಇನ್ನೂ ಏನು ವಾರ್ನಿಂಗ್ ಬಂದಿಲ್ಲ. ಕನ್ವರ್ಟ್ ಆಗೋದಿದ್ರೆ ನಾವು ತಕ್ಷಣ ಮತ್ತೆ ತಿಳಿಸ್ತೀವಿ, ಮತ್ತು ಸೀರಿಯಸ್ ವಾರ್ನಿಂಗ್ ಕೊಡ್ತೀವಿ.
ಸರ್.
ಈಗ ಮೀನುಗಾರಿಕೆ ಭಾಳ ಕಷ್ಟ ಆಗಿದೆ. ಕಳೆದ ನಾಲ್ಕು ತಿಂಗಳಿಂದ ಬೋಟ್ ಬಂದಿತ್ತು, ಮತ್ತು ಇವಾಗ ಖಾಲಿ ಒಂದು ತಿಂಗಳಷ್ಟೇ ರನ್ನಿಂಗ್ ಇದ್ದಿದ್ದು. ಮತ್ತು ಹವಾಮಾನ ಇಲಾಖೆ ಹೇಳಿದ್ದಾರೆ ಹದಿನೆಂಟರಿಂದ ಇಪ್ಪತ್ತೆರಡನೇ ತಾರೀಕಿಗೆ ಬೋಟು ಹೊರಗೆ ಹೋಗಂಗಿಲ್ಲ ಹೇಳಿದ್ದಾರೆ. ಈಗ ನಾವು ಬೋಟ್ ಹೊರಗೆ ಹೋಗಂಗಿಲ್ಲ, ಮತ್ತು ಈ ವರ್ಷ ಫಿಶಿಂಗು ಏನಿಲ್ಲ, ತುಂಬ ಸಾಲನೂ ಇದೆ. ಮತ್ತು ಈಗ ಮತ್ತು ಜೂನು ಈಗ ಲಾಸ್ಟು ಈಗ ಮೇ ಎಂಡಕ್ಕೆ ಬಂದಾಗ್ತಿತ್ತು ಬೋಟು. ಈಗ ಮತ್ತೆ ನಾವು ಮತ್ತೆ ಈಗ ಎರಡು ತಿಂಗಳು ಮತ್ತೆ ಉತ್ಪನ್ನ ಏನಿಲ್ಲ, ಎರಡು ತಿಂಗಳು ಬೋಟ್ ಕಟ್ಟಿಡಬೇಕಾಗ್ತದೆ ಇಲ್ಲಿ. ಮತ್ತು ಡೈರೆಕ್ಟ್ ಆಗಸ್ಟಲ್ಲೇ ಸ್ಟಾರ್ಟ್ ಆಗಬೇಕಾಗ್ತದೆ.
ಈಗಾಗಲೇ ಕರಾವಳಿಯ ಬಂದರುಗಳಲ್ಲಿನ ಯಾಂತ್ರಿಕ ದೋಣಿಯ ಮೀನುಗಾರರು ಮೀನು ಸಿಗದೆ ತೊಂದರೆ ಅನುಭವಿಸಿದ್ದಾರೆ. ಕಳೆದ ನಾಲ್ಕು ತಿಂಗಳಿನಿಂದ ತಮ್ಮ ಫಿಶಿಂಗ್ ಬೋಟನ್ನ ಸಮುದ್ರಕ್ಕೆ ಕೊಂಡೊಯ್ಯದೆ ಬಂದರಿನಲ್ಲಿ ಕಟ್ಟಿರಿಸಿದ್ದರು. ಕಾರ್ಮಿಕರು ಕೆಲಸವಿಲ್ಲದೆ ಪರದಾಡುತ್ತಿದ್ದರು. ಮೀನುಗಾರಿಕೆ ಅವಧಿಯ ಕೊನೆಯ ಸಂದರ್ಭದಲ್ಲಾದರೂ ಮೀನು ಸಿಗಬಹುದು, ಉತ್ತಮ ಕಸುಬು ಮಾಡಬಹುದು ಅಂದುಕೊಂಡಿದ್ದರು. ಒಂದು ಕಡೆ ಮತ್ಸ್ಯಕ್ಷಾಮ ಉಂಟಾಗಿದ್ದರೆ ಇನ್ನೊಂದೆಡೆ ಹವಾಮಾನ ವೈಪರೀತ್ಯ ಬರಸಿಡಿಲಿನಂತೆ ಬಂದಿದೆ. ಮುಂದೆ ಜೂನ್ ಒಂದರಿಂದ ಜುಲೈ ಮೂವತ್ತೊಂದರವರೆಗೆ ಮೀನುಗಾರಿಕಾ ನಿಷೇಧ ಅವಧಿಯಿರುತ್ತೆ. ಆ ಸಂದರ್ಭದಲ್ಲಿ ಮೀನುಗಾರಿಕೆ ನಡೆಸಲು ಸಾಧ್ಯವಿಲ್ಲ. ಇದೀಗ ಸಮುದ್ರದಲ್ಲಿ ವಾತಾವರಣ ಬದಲಾಗಿರೋದು ಸಂಕಷ್ಟ ತಂದೊಡ್ಡಿದೆ. ಹೀಗಾಗಿ ಸರ್ಕಾರ ತಮಗೆ ನೆರವು ನೀಡಬೇಕೆಂದು ಕಡಲ ಮಕ್ಕಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.
ಹವಾಮಾನ ಇಲಾಖೆಯಿಂದ ಈಗ ನಮ್ಮ ಮೀನುಗಾರರಿಗೆ ಹೊರಗಡೆ ಹೋಗ್ಬಾರ್ದಂತ ಅಲ್ಲಿ ಒಂದು ಮೆಸೇಜ್ ಹಾಕಿದ್ದಾರೆ. ಹದಿನೆಂಟರಿಂದ ಇಪ್ಪತ್ತೆರಡನೇ ತಾರೀಕು ತನಕ ತುಫಾನ್ ಆಗ್ಬೋದು ಅಂತ ಒಂದು ಮುನ್ಸೂಚನೆ ಕೊಟ್ಟಿದ್ದಾರೆ. ಈ ವರ್ಷ ಒಂದು ಈ ಹತ್ತು ತಿಂಗಳಲ್ಲಿ ನಾವು ಕೇವಲ ನಾಲ್ಕು ತಿಂಗಳಷ್ಟೇ ಟ್ರಾಲರ್ಸ್ಗೆಲ್ಲ ಹೊರಗಡೆ ಹೋಗಿದ್ದಾವೆ, ಆಗಸ್ಟ್, ಸೆಪ್ಟೆಂಬರ್, ಅದ ನಂತರ ಈಗ ಏಪ್ರಿಲ್, ಮೇ. ಒಂದು ನಿರೀಕ್ಷೆ ಇತ್ತು, ಹೋದ ವರ್ಷ ಏನು ಮೀನುಗಾರಿಕೆ ಅಷ್ಟೊಂದು ಚೆನ್ನಾಗಿರಲಾಗಿತ್ತು, ಈ ವರ್ಷ ಆದರೆ ಏನಾದರೂ ಒಂದು ಉತ್ತಮವಾಗಿ ಮೀನುಗಾರಿಕೆ ಆಗ್ಬೋದು ಅಂತ ಹೇಳಿ. ಆ ನಿರೀಕ್ಷೆ ಎಲ್ಲ ಸುಳ್ಳಾಗಿದೆ, ಏನೂ ಇಲ್ಲ. ಈ ಸಲ ಭಾಳ ಕಡಿಮೆ ಮೀನುಗಾರಿಕೆ ಆಗಿದೆ, ಸಾಲ ಜಾಸ್ತಿ ಆಗಿದೆ. ಇನ್ನು ಈಗ ಇದಾದ ಈಗ ಹದಿನೈದು ದಿವಸ ಇತ್ತು, ಇನ್ನು ಈ ಹದಿನೈದು ದಿವಸದಲ್ಲಿ ಏನಾದರೂ ಸಿಗ್ಬೋದು ಅಂತ ಒಂದು ನಿರೀಕ್ಷೆ ಇತ್ತು. ಈಗ ಹದಿನೈದು ದಿವಸ ನಂತರ ಎರಡು ತಿಂಗಳ ಮೀನುಗಾರಿಕೆ ಬಂದಾಗಿದೆ. ಏನಿದ್ರೆ ಈಗ ಆಗಸ್ಟಲ್ಲೇ ನೋಡಬೇಕು. ಈ ವರ್ಷ ಪೂರ್ತಿ ಎಂಥದೂ ಇಲ್ಲ, ಒಂದು ಐವತ್ತೇನು ಅರವತ್ತು ದಿವಸ ರನ್ ಆಗಿದ್ದಾವೆ ಅಷ್ಟೇ ಟ್ರಾಲರ್ಸ್ಗಳು. ಕಾರ್ಮಿಕರು ಈಗಾಗಲೇ ಸಿದ್ಧರಾಗಿದೆ. ಈಗ ತುಫಾನ್ ಅಂತ ಹೇಳಿದ್ರೆ ನಾಳೆನೇ ಹೊರಟು ಬಿಡ್ತಾರೆ. ಸಾಲ ಜಾಸ್ತಿ ಆಗಿದೆ, ಆರ್ಥಿಕ ಮಟ್ಟ ಭಾಳ ಕೆಳಗಡೆ ಆಗಿದೆ ಈಗ ಮೀನುಗಾರರು. ಸರ್ಕಾರ ಏನಾದರೂ ಈಗ ಮೀನುಗಾರಿಕೆ ಮತ್ತು ಹೊಸದೇನಾದರೂ ಪ್ಯಾಕೇಜ್ ಕೊಟ್ಟರೆ ಏನೋ ಬಂದ ಮೀನುಗಾರಿಕೆ ಒಂದು ಅನುಕೂಲ ಆಗ್ಬೋದು. ಹಾಂ, ಈಗ ಈಗ ಈ ವರ್ಷ ಅಂತಲ್ಲ, ಎರಡು ಮೂರು ವರ್ಷ, ಮೂರು ನಾಲ್ಕು ವರ್ಷ ಕೊರೋನಾ ಯಾವಾಗಿಂದ ಬಂದಂತ ಆ ವರ್ಷದಿಂದನೇ, ಕೊರೋನಾದಿಂದ ಯಾವಾಗ ಮೀನುಗಾರಿಕೆ ಮಾರ್ಚಿಂದ ಸ್ಟಾಪ್ ಮಾಡಿದರೆ ಅದ್ರ ವರ್ಷ ಆಗಸ್ಟಿಂದ ಪಿಕಪ್ ಆಗಲಿಲ್ಲ. ಹಾಗೆ ಈ ಎರಡು ವರ್ಷದಲ್ಲೂ ಅಂಥದ್ದು ಮೀನುಗಾರಿಕೆ ಅಷ್ಟೊಂದು ಇದಾಗಲಿಲ್ಲ. ಟ್ರಾಲರ್ಸ್ಗಳಂತೂ ಕೇವಲ ಐವತ್ತು ಅರವತ್ತು ದಿವಸ ಮಾತ್ರ ರನ್ನಿಂಗ್ ಆಗ್ತಾಯಿದೆ ವರ್ಷದಲ್ಲಿ.
ಒಟ್ಟಿನಲ್ಲಿ ಕಡಲ ಮಕ್ಕಳ ಬದುಕು ವರ್ಷದಿಂದ ವರ್ಷಕ್ಕೆ ದುಸ್ತರವಾಗುತ್ತಿದೆ. ಇತ್ತ ಕೆಲಸಕ್ಕೆಂದು ಬಂದ ಹೊರ ರಾಜ್ಯದ ಕಾರ್ಮಿಕರು ಕೂಡ ಸಂಪಾದನೆ ಇಲ್ಲದೆ ತಮ್ಮ ತಮ್ಮ ಊರಿನ ಕಡೆ ತೆರಳಿದ್ದಾರೆ. ಹವಾಮಾನ ವೈಪರೀತ್ಯ ಮತ್ತು ಮತ್ಸ್ಯಕ್ಷಾಮ ಕಡಲನ್ನು ನಂಬಿಕೊಂಡವರ ಬದುಕಿನ ಮೇಲೆ ಆಟವಾಡುತ್ತಿರುವುದು ದುರ್ದೈವವಾಗಿದೆ. Canara plus news, Karwar.